ಚಿಕನ್ ಶವರ್ಮಾ ಯಾರಿಗೆ ತಾನು ಇಷ್ಟವಿಲ್ಲ ಹೇಳಿ? ಹೊರಗಡೆ ಸುತ್ತಾಡೋಕೆ ಹೋದ್ರೆ ಅಥವಾ ಸಂಜೆ ಮಳೆಯನ್ನು ಆಸ್ವಾದಿಸೋದಕ್ಕೆ ಶವರ್ಮಾಗಿಂತ ಅತ್ಯುತ್ತಮ ಟೇಸ್ಟ್ ಮತ್ತೊಂದಿಲ್ಲ ಅಂತಾರೆ. ಆದರೆ ಇದೇ ಶವರ್ಮಾ ಇದೀಗ ಆರೋಗ್ಯಕ್ಕೆ ಕಂಟಕವಾಗಿ ಪರಿಣಮಿಸ್ತಾ ಇದ್ದು, ಆರೋಗ್ಯ ಇಲಾಖೆ ಕೆಲವು ಕ್ರಮಕ್ಕೆ ಮುಂದಾಗ್ತಿದೆ.
ಚಿಕನ್ ಶವರ್ಮಾ ಪ್ರಿಯರೇ ಎಚ್ಚರ ಎಚ್ಚರ! ಶವರ್ಮಾದಲ್ಲಿ ಪತ್ತೆಯಾಯಿತು bacteria. Colour gobi, colour kebab, cotton ಕ್ಯಾಂಡಿಗೆ ಬಳಸಲಾಗ್ತಾ ಇದ್ದ ಕೃತಕ ಬಣ್ಣ ಬ್ಯಾನ್ ಮಾಡಲಾಗಿದೆ. ಜೊತೆಗೆ ರಾಸಾಯನಿಕಯುಕ್ತ ಪಾನಿಪುರಿ ಕೂಡ ನಿಷೇಧದ ಹಾದಿಯಲ್ಲಿದೆ. ಇದರ ನಡುವೆ ಚಿಕನ್ ಶವರ್ಮಾ ಕೂಡ ಆರೋಗ್ಯಕ್ಕೆ ಒಳ್ಳೇದಲ್ಲ ಅನ್ನೋ ವರದಿ ಬಂದಿದ್ದು, ಶವರ್ಮಾ ಪ್ರಿಯರ ಎದೆ ಬಡಿತ ಹೆಚ್ಚಾಗಿದೆ. ಮುಂಬೈ, ಕೇರಳ ಸೇರಿದಂತೆ ಹಲವೆಡೆ ಚಿಕನ್ ಶವರ್ಮಾ ಸೇವಿಸಿ ಮೃತಪಟ್ಟಿದ್ದಾರೆ ಅನ್ನೋ ಸುದ್ದಿ ನಡುವೆ ರಾಜ್ಯದಲ್ಲೂ ಈ ಬಗ್ಗೆ ಪರಿಶೀಲನೆ ನಡೆಸಿದಾಗ ಬಂದ ವರದಿ ಅನಾರೋಗ್ಯದ ಗುಟ್ಟು ರಟ್ಟು ಮಾಡಿದೆ. ಚಿಕನ್ ಶವರ್ಮಾ ಬಗ್ಗೆ ಅಧಿಕಾರಿಗಳಿಂದ ಪರಿಶೀಲನೆ ನಡೆಸಿದ್ದಾರೆ.
ರಾಮಚಂದ್ರನ್ ಹಸು ಸಾಕಣೆ ಮಾಡಿ ಕೇವಲ ಹತ್ತು ಹಸುಗಳಿಂದ ಹದಿನೆಂಟು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ರಾಜ್ಯ ಆಹಾರ ಸುರಕ್ಷತಾ ಮತ್ತು ಗುಣಮಟ್ಟ ಇಲಾಖೆ ಪರಿಶೀಲನೆ ನಡೆಸಿದೆ. Bengaluru, ಮೈಸೂರು, ಮಂಗಳೂರು, ಬೆಳಗಾವಿ ಸೇರಿದಂತೆ ರಾಜ್ಯದ ಹದಿನೇಳು ಮಹಾನಗರಗಳಲ್ಲಿ ಸ್ಯಾಂಪಲ್ ಸಂಗ್ರಹಿಸಲಾಗಿತ್ತು. ಇವುಗಳ ವರದಿ ಬಂದಿದ್ದು ಎಂಟು ಮಾದರಿಗಳು ಅಸುರಕ್ಷಿತ ಅನ್ನೋದು ಗೊತ್ತಾಗಿದೆ. ಒಂಬತ್ತು ಮಾದರಿಗಳು ಮಾತ್ರ ಸೇವಿಸೋದಕ್ಕೆ ಯೋಗ್ಯವಾಗಿವೆ. ತಯಾರಿಕೆ ವೇಳೆ ನೈರ್ಮಲ್ಯದ ಕೊರತೆ ಕಂಡಿದ್ದು ದೀರ್ಘಕಾಲದಿಂದ ಚಿಕನ್ ಸಂಗ್ರಹಿಸಿರುವುದು ದೃಢಪಟ್ಟಿದೆ. ಇನ್ನು ಈ ಚಿಕನ್, ಮಟನ್ ಸೇರಿದಂತೆ ಮಾಂಸವನ್ನ ಫ್ರಿಡ್ಜ್ಗಳಲ್ಲಿ ಇಟ್ಟು ತಿನ್ನೋದ್ರಿಂದಲೇ ಆರೋಗ್ಯಕ್ಕೆ ಕಂಟಕ ಅಂತ ಆಹಾರ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ.
ಫ್ರಿಜ್ಜಲ್ಲಿ ಆ ರೋಗಾಣುಗಳು ಬೆಳ್ಕೊಂಡಿದ್ರು ಕೂಡ ನಮ್ಮ ಕಣ್ಣಿಗೆ ಕಾಣೋದಿಲ್ಲ. ಹೊರಗಡೆಗೆ ಹಳಸ್ತು ಅಂತಂದರೆ ಸ್ವಲ್ಪ ವಾಸನೆ ಬಂದ ತಕ್ಷಣ ಓ ಬೇಡಪ್ಪ ಹಳಸಿದೆ ಅಂತ ಬಿಟ್ಟುಬಿಡ್ತೀವಿ. ಇಲ್ಲಿ ಹಳಸಿದ್ದು ಅಲ್ಲ, ಒಳಗಡೆಗೆ ರೋಗಾಣುಗಳು ಪತ ಪತ ಅಂತ ಬೆಳ್ಕೊಂಡ್ರು ಕೂಡ ನಮಗೆ ಗೊತ್ತಾಗೋದಿಲ್ಲ. ರುಚಿಯಾಗಿದೆ ಅಂತ ಮೈಕ್ರೋವೇವ್ ಮಾಡಿಕೊಂಡು ತಿಂತೀವಿ. ಮೈಕ್ರೋವೇವ್ ಮಾಡಿದಾಗ ಆ ರೋಗಾಣುಗಳು ಸಾಯೋದಿಲ್ಲ. ಹಾಗಾಗಿ ಈ ಫ್ರಿಜ್ಜಲ್ಲಿ ಇಟ್ಟು ಬಳಸುವಂಥ ಈ ಚಿಕನ್ ಆಯಿತು, ಮಟನ್ ಆಯಿತು, ಮಾಂಸ ಆಯಿತು, ಅಥವಾ ಬಾಳೆಹಣ್ಣಾಯಿತು, ಕಾಫಿ ಡಿಕಾಕ್ಷನ್ನು ಇಂಥದ್ದು ಯಾವುದನ್ನು ಕೂಡ ಫ್ರಿಜ್ಜಲ್ಲಿ ಇಡಬಾರ್ದು.
ಮಾಂಸವನ್ನ ದೀರ್ಘಕಾಲದವರೆಗೂ ಫ್ರಿಡ್ಜ್ನಲ್ಲಿ ಇಡೋದ್ರಿಂದ ಕೆಟ್ಟ Bacteria ಗಳು Yeast ಉತ್ಪತ್ತಿಯಾಗುತ್ತೆ. ಇದರಿಂದ ಶವರ್ಮಾ ವಿಷಕಾರಿ ಆಗ್ತಾ ಇದೆ. ಸದ್ಯ ಕಳಪೆ ಶವರ್ಮಾ ಮಾರ್ತಾ ಇದ್ದವರಿಗೆ ಬಿಸಿ ಮುಟ್ಟಿಸಿರುವ ಇಲಾಖೆ ಉಳಿದವರಿಗೂ ಎಚ್ಚರಿಕೆ ನೀಡಿದೆ. Shanthamurthy, T V nine, Bengaluru.